ಇವತ್ತಿನ ದಿನದ ಬೆಳವಣಿಗೆಯಾಗಿ ಮೊದಲೇ ವಿಚಾರ, ಒಂದು ದೊಡ್ಡ ಮಟ್ಟದಲ್ಲಿ ಆ ಒಂದು ಮಹತ್ವ ಹಾಗೇನೆ ಒಂದ್ ಚರ್ಚೆ ಎಲ್ಲವೂ ಇದು ಹುಟ್ಟು ಹಾಕ್ತಾ ಇದೆ. ಯಾಕೆ ಆತ ಈ ಸ್ಥಳವನ್ನ ಬದಲಿಸಿ ಬೇರೊಂದು ಸ್ಥಳಕ್ಕೆ ಕರೆದುಕೊಂಡು ಹೋದ ಅನ್ನೋದು ಈಗ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಇದು ಚರ್ಚೆ ಆಗ್ತಿದೆ. ಪಕ್ಕದ ಕೇರಳ, ಬೇರೆ ಬೇರೆ ರಾಜ್ಯಗಳ ವರದಿಗಾರರು ಕೂಡ ಬಂದು ಇಲ್ಲಿ ವರದಿಯನ್ನ ಮಾಡ್ತಾ ಇದ್ದಾರೆ. ಇವತ್ತಿನ ಬೆಳವಣಿಗೆ ಏನೇನಾಯ್ತು ಅನ್ನೋದ್ರ ಕುರಿತಂತೆ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ನಮ್ಮ ಪ್ರತಿನಿಧಿ ಶಿಬಿ Dharmasthala ದಿಂದ ಜಾಯಿನ್ ಆಗ್ತಾ ಇದ್ದಾರೆ. ಶಿಬಿ ನಮಸ್ತೆ.
ನಮಸ್ತೆ ಮೇಡಮ್.
ಶಿಬಿ, ನಿಮ್ ಸೋರ್ಸ್ ಏನ್ ಹೇಳ್ತಾ ಇದೆ? ಇವತ್ತು ಏನಾಯ್ತು ಮತ್ತು ಏನ್ ಸಿಕ್ಕಿದೆ? ಸಂಜೆ ವೇಳೆಗೆ ಕಳೇಬರ ಅಂತಿದ್ದಾರೆ, ಒಂದಕ್ಕಿಂತ ಹೆಚ್ಚು ಅಂತಿದ್ದಾರೆ. ಏನ್ ಮಾಹಿತಿ ಸಿಗ್ತಾ ಇದೆ ನಿಮ್ಗೆ ಅಲ್ಲಿ?
ಈಗ ಲಭಿಸುತ್ತಾ ಇರುವ ಮಾಹಿತಿಯಂತೆ ಇವತ್ತು ಈ ಪ್ರಕರಣದಲ್ಲಿ ಹೊಸ ಬೆಳವಣಿಗೆ ನಡೆದಿದ್ದು ಮತ್ತೆ ಕಳೇಬರ ಪತ್ತೆಯಾಗಿದೆ. ಇಂದು ಎಲ್ಲರೂ ನಿರೀಕ್ಷಿಸಿದ್ದು ಹನ್ನೊಂದನೆಯ ಸ್ಥಳವನ್ನೇ ಆತ ಗುರುತಿಸಿದ ಹನ್ನೊಂದನೆಯ ಸ್ಥಳದಲ್ಲಿ ಅಗೆಯುವ ಕಾರ್ಯ ನಡೆಯಲಿದೆ ಎಂಬ ನಿರೀಕ್ಷೆಯಲ್ಲಿದ್ದರು. ಆದರೆ ಸಾಕ್ಷಿ ದೂರುದಾರ ಮತ್ತು SIT ತಂಡದವರು ನೇರವಾಗಿ ಅರಣ್ಯದ ಒಳಗೆ ಹೋಗಿದ್ದಾರೆ. ಲಭ್ಯ ಮಾಹಿತಿಯ ಪ್ರಕಾರ ರಸ್ತೆಯಿಂದ ಸುಮಾರು ಒಂದು ಇನ್ನೂರು ಮೀಟರ್ನಷ್ಟು ಒಳಗಡೆ ಹೋಗಿ ಅಲ್ಲಿ ಇಂದಿನ ಕಾರ್ಯಾಚರಣೆ ನಡೆದಿದೆ. ಈ ಕಾರ್ಯಾಚರಣೆ ವೇಳೆ ಅಲ್ಲಿ ಅಸ್ಥಿಪಂಜರಗಳು ಪತ್ತೆಯಾಗಿರುವುದಾಗಿ ತಿಳಿದು ಬಂದಿದೆ. ಈ ಬಗ್ಗೆ SIT ಅಧಿಕಾರಿಗಳು ಇನ್ನೂ ಯಾವುದೇ ಅಧಿಕೃತವಾದ ಮಾಹಿತಿಗಳನ್ನು ನೀಡಿಲ್ಲ. ಆದರೆ ಲಭ್ಯ ಮಾಹಿತಿಗಳ ಪ್ರಕಾರ ಅಲ್ಲಿಂದ ಸೀಲ್ ಮಾಡಿದ ವಸ್ತುಗಳನ್ನು ಇವತ್ತು ತಂದು ಇಲ್ಲಿಂದ ಕೊಂಡೊಯ್ಯುವ ಕಾರ್ಯವನ್ನು SIT ಅಧಿಕಾರಿಗಳು ಮಾಡಿದ್ದಾರೆ. ಬೆಳಿಗ್ಗೆ ಹೋದ SIT ತಂಡ ಇವತ್ತು ಸಂಜೆ ಐದೂವರೆ ಆರು ಗಂಟೆಯವರೆಗೂ ಅರಣ್ಯದಿಂದ ಹೊರಬಂದಿರಲಿಲ್ಲ. ಪ್ರತಿನಿತ್ಯ ಮಧ್ಯಾಹ್ನದ ಊಟಕ್ಕಾದ್ರೂ ಹೊರಬರ್ತಿದ್ರು. ಆದ್ರೆ ಇಂದು ಅದಕ್ಕೂ ಕೂಡ ಹೊರಬರದೆ ಅರಣ್ಯದಲ್ಲೇ ಇದ್ದು ಕಾರ್ಯಾಚರಣೆಯನ್ನು ಮುಂದುವರಿಸಿದ್ದಾರೆ.
ಶಿಬಿ, ಈಗ ಒಂದ್ ಟ್ವಿಸ್ಟ್ ಅಂತೂ ಸಿಕ್ತು. ಎಲ್ರು ನೀವು ಮಾಧ್ಯಮದವ್ರು ಎಲ್ರು ಹನ್ನೊಂದನೇ ಸ್ಥಳ ಅನ್ಕೊಂಡು ಕ್ಯಾಮ್ರಾ ಹಿಡ್ಕೊಂಡು ನಿಂತಿದ್ರಿ. ಅವ್ರು ಇದ್ದಕ್ಕಿದ್ದಂತೆ ಗುಡ್ಡಕ್ಕೆ ಹೊರಟೋದ್ರು. ಆ ಗುಡ್ಡದಲ್ಲಿನ ಈಗ ಬೇರೆ ಬೇರೆ ಕಡೆಯಿಂದ, ಈಗ ಗ್ರಾಮ ಪಂಚಾಯತ್ ವತಿಯಿಂದ ಅಥವಾ ಬೇರೆ ಬೇರೆಯವ್ರ ಹೇಳಿಕೆ ಕೊಡ್ತಿದಾರಲ್ಲ, ಅನಾಥ ಶವಗಳನ್ನ ಅಲ್ಲಿ ಹೂತ್ ಹಾಕ್ಲಾಗಿದೆ, ಆ ಗುಡ್ಡದಲ್ಲಿ ನೂರಾರು ಶವ ಇದೆ ಅಂತ ಹೇಳ್ತಿದಾರಲ್ಲ, ಅದೇ ಗುಡ್ಡನ ಇವತ್ತು ಅಗದಿ
ಇಲ್ಲಿ ಏನಾಗಿದೆ ಅಂದ್ರೆ, ಆತ ಇತರ ಹಲವು ಸ್ಥಳಗಳಲ್ಲಿ ಕೂಡ ಹೂತಾಕಿರುವುದಾಗಿ ಈ ಹಿಂದೆ ಹೇಳಿದ್ದ. ಅದರಲ್ಲಿ ಹದಿಮೂರು ಸ್ಥಳಗಳನ್ನು ಸ್ಪಷ್ಟವಾಗಿ ಗುರುತಿಸಲಾಗಿತ್ತು. ಈ ಗುರುತಿಸಿದ ಎಲ್ಲ ಸ್ಥಳಗಳು, ಮೊದಲನ ಎಂಟು ಸ್ಥಳಗಳು ನದಿ ಬದಿಯಲ್ಲಿತ್ತು, ಉಳಿದ ಸ್ಥಳಗಳು ರಸ್ತೆಯ ಬದಿಯಲ್ಲೇ ಇವೆ, ರಸ್ತೆಯಿಂದ ಹತ್ತಿರದಲ್ಲೇ ಇದೆ, ಒಂದು ಎರಡು ಫೀಟ್ ಮೂರು ಫೀಟ್ ಅಂತರದಲ್ಲಿದೆ. ಈ ಪ್ರದೇಶದಲ್ಲಿ ಸ್ಥಳಗಳಲ್ಲಿ ಯಾವುದಾದರೂ ಬದಲಾವಣೆಗಳು ಆಗಿರಬಹುದಾ ಎಂಬ ಅನುಮಾನದಿಂದ ಇರಬಹುದು, ಅಥವಾ ಇನ್ಯಾವುದೋ ಆತ ಆತನಿಗೆ ಖಚಿತತೆ ಇರುವ ಜಾಗವನ್ನು ಗುರುತಿಸಿದ ಗೊತ್ತಿಲ್ಲ. ಆತ ಹೊಸ ಸ್ಥಳಗಳನ್ನು ತೋರಿಸುವುದಾಗಿ ಹೇಳಿದ್ದಾನೆ. ಆರಂಭದಲ್ಲಿ SIT ತಂಡ ಆ ಯಾವುದು ನಿಗದಿ ಪ್ರಕಾರವಾಗಿ ಮಾಡಿತ್ತು, ನಂಬರ್ ಹಾಕಿತ್ತು, ಅದೇ ರೀತಿಯಲ್ಲಿ ಅಗೆಯುವ ಕಾರ್ಯವನ್ನು ನಡೆಸುವುದಾಗಿ ಮುಂದುವರೆದಿದ್ದರು. ಒಂದನೇ ಸ್ಥಳದಲ್ಲಿ ಅಗೆದು ಎರಡು ಮೂರು ಸ್ಥಳಗಳಲ್ಲಿ ಸಿಗದಿದ್ದಾಗ ಆತ ಸ್ಥಳವನ್ನು ಬದಲಿಸುವ ಸೂಚನೆಯನ್ನು ನೀಡಿದ್ದ. ಆದ್ರೆ ಅದಕ್ಕೆ SIT ತಂಡ ಒಪ್ಪಿರಲಿಲ್ಲ. ಈಗ ಹತ್ತನೇ ಸ್ಥಳವನ್ನು ಅಗೆದ ಬಳಿಕ ಈತನ ಕೋರಿಕೆಯಂತೆ ಹೊಸ ಸ್ಥಳಕ್ಕೆ SIT ತಂಡ ತೆರಳಿರುವುದಾಗಿ ಈಗ ತಿಳಿದು ಬಂದಿದೆ. ಈತನಿಗೆ ಖಚಿತತೆ ಇರುವ ಪ್ರದೇಶಕ್ಕೆ ಈತ ಕರೆದುಕೊಂಡು ಹೋಗಿದ್ದು, ಅಲ್ಲಿ ಇವತ್ತು ಕಳೆಬರವು ಪತ್ತೆಯಾಗಿದೆ.
ಅಲ್ಲ, ಅಥವಾ ಅಂದ್ರೆ ಆತನ ಆತ ಅಷ್ಟು ವರ್ಷಗಳ ನಂತರ ನೆನ್ಪಿಟ್ಕೊಂಡಿದ್ದಾನ, ಇದೆಲ್ಲವೂ ಪ್ರಶ್ನೆ ಆಗಿತ್ತು. ಅಥವಾ ಆತನೇ ದಿಕ್ಕು ತಪ್ಪಿಸದ್ನ, ಈ ತರದ ಪ್ರಶ್ನೆಗಳು ಇತ್ತು. ಬೇಕಂತಲೇ ದಿಕ್ಕು ತಪ್ಪಿಸದ್ನ, ಆ ಬೇರೆ ಅಂದ್ರೆ ನಿಜವಾಗಿ ಅವನಿಗೆ ನಿರ್ದಿಷ್ಟವಾಗಿ ಇಲ್ಲೇ ಹೂತ್ ಹಾಕಿದ್ದೀನಿ ಅಂತ ಖಚಿತತೆ ಇದ್ದ ಪ್ರದೇಶವನ್ನ ಮೊದ್ಲು SIT ತೋರ್ಸಿರ್ಲಿಲ್ವಾ, ಈಗ ಆತ ತೋರಿಸ್ತಾ ಇದ್ದಾನ, ಈ ಪ್ರಶ್ನೆಗಳಿರತ್ತೆ. ಇದಕ್ಕೇನಾದ್ರೂ ಉತ್ತರಗಳು ಸಿಗ್ತಾ ಇದೆ SIT ಕಡೆಯಿಂದ ಅಥವಾ ಅಲ್ಲಿಂದ ಏನಾದ್ರು?
SIT ತಂಡದವರು ಯಾವುದೇ ಅಧಿಕೃತ ಮಾಹಿತಿಗಳನ್ನು ನೀಡುವುದಿಲ್ಲ. ಆದ್ರೆ ನಮ್ಗೆ ಇತರರಿಂದ ಬಹು ಬರುವ ಮಾಹಿತಿ ಏನಂತ ಹೇಳಿದ್ರೆ, ಈತ ತನಗೆ ಇನ್ನಷ್ಟು ಖಚಿತತೆ ಇರುವ ಜಾಗವನ್ನು ತೋರಿಸುವ ಪ್ರಯತ್ನವನ್ನು ಈಗ ನಡೆಸ್ತಾ ಇದ್ದಾನೆ. ಇದು ರಸ್ತೆ ಬದಿಯಲ್ಲಿ ಇದ್ದ ಜಾಗ ಆದ್ದರಿಂದ ಮತ್ತು ಕೆಳಭಾಗದಲ್ಲಿದ್ದು ಇಲ್ಲಿ ಮಣ್ಣಿನ ಸವಕಳಿಯ ಇತರ ಯಾವುದೋ ಕಾರ್ಯಗಳು ನಡೆದಿರಬಹುದು ಅಥವಾ ರಸ್ತೆ ಅಭಿವೃದ್ಧಿಯ ವೇಳೆ ಏನಾದರೂ ಆಗಿರಬಹುದಾ ಎಂಬ ಹಲವು ಅನುಮಾನಗಳು ಈತನಿಗಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಈತ ಹೊಸ ಸ್ಥಳವನ್ನು ತೋರಿಸುತ್ತಿರುವಂತೆ ಕಾಣಿಸ್ತಾ ಇದೆ. ಈಗ ಲಭಿಸುತ್ತಿರುವ ಮಾಹಿತಿಯಂತೆ ನಾಳೆಯೂ ಅರಣ್ಯದ ನಡುವೆಯೇ ಈ ಅಗೆಯುವ ಕಾರ್ಯ ನಡೆಯುವ ಸೂಚನೆ ಇದೆ. ಹೊಸದಾಗಿ ಆತ ತೋರಿಸುವ ಸ್ಥಳದಲ್ಲಿ ಅಗೆಯುವ ಕಾರ್ಯವನ್ನು ನಾಳೆ ನಡೆಸುತ್ತಾರೆ ಎಂಬ ಸೂಚನೆ ಈಗ ಲಭ್ಯವಾಗ್ತಾ ಇದೆ. ಹನ್ನೊಂದನೇ ಸ್ಥಳದಲ್ಲಿ ಇದೆಲ್ಲ ಆದ ಬಳಿಕವೇ ಹನ್ನೊಂದನೇ ಸ್ಥಳವನ್ನು ಅಗೆಯಲು SIT ತಂಡ ಮುಂದಾಗುವಂತೆ ಕಾಣಿಸ್ತಾ ಇದೆ ಈಗ.
ಓಕೆ, ಇವತ್ತು ನಾನು ಆಗ್ಲೇ ಕೇಳಿದೆ ನಿಮ್ಗೆ, ಒಂದೇ ಕಳೇಬರ ಸಿಕ್ಕಿದೆ, ಈ ಬಗ್ಗೆ ಏನಾದ್ರೂ ಇಂಟರ್ನಲ್ ಮಾಹಿತಿ ಏನಾದ್ರೂ ಸಿಗ್ತಾ ಇದೆಯಾ? ಒಂದಕ್ಕಿಂತ ಹೆಚ್ಚು ಅನ್ನೋ ಸುದ್ದಿ ಕೂಡ ಬರ್ತಾ ಇದೆ. ಈ ನಿಮಗೇನಾದ್ರೂ ಸಿಗ್ತಿದ್ಯಾ ನಿಮ್ ಸೋರ್ಸ್ ಕಡೆಯಿಂದ ಶಿಬಿ?
ಕಳೆಬರಹಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗ್ತಾ ಇಲ್ಲ. ಯಾಕಂದ್ರೆ ಹೆಚ್ಚು ಎಲುಬುಗಳು ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಅದು ಒಬ್ಬನೇ ವ್ಯಕ್ತಿಯದ, ಇಬ್ಬರು ವ್ಯಕ್ತಿಯದ ಅಂತ ಹೇಳೋದನ್ನು ಈಗ SIT ತಂಡಕ್ಕೆ ಗುರುತಿಸುವುದು ಕಷ್ಟ ಆಗ್ತದೆ. ಅದನ್ನು ವಿಧಿವಿಜ್ಞಾನ ಪ್ರಯೋಗಾಲಯದ ಪರೀಕ್ಷೆಯ ಸಂದರ್ಭದಲ್ಲಿ ಮಾತ್ರ ಇದು ಒಬ್ಬ ವ್ಯಕ್ತಿಯದ, ಒಬ್ಬನಿಗಿಂತ ಅಥವಾ ಬೇರೆ ಬೇರೆ ವ್ಯಕ್ತಿಗಳದ ಎಂಬುದು ಸ್ಪಷ್ಟ ಆಗ್ಬೇಕಾಗಿದೆ. SIT ಕಡೆಯಿಂದ ಬರುವ ಮಾಹಿತಿ ಕೂಡ ಅದೇ, ಅದು ಪ್ರಯೋಗಾಲಯದಲ್ಲೇ ಗೊತ್ತಾಗ್ಬೇಕಿದೆ. ಯಾಕಂದ್ರೆ ಅದನ್ನು ತುಂಬಾ ಹಳೆಯ ಮೃತದೇಹ ಆಗಿರುವುದರಿಂದ, ಅದರ ಎಲುಬುಗಳಾಗಿರುವುದರಿಂದ ಅದನ್ನು ಗುರುತಿಸುವುದಷ್ಟು ಸುಲಭ ಆಗಿರ್ಲಿಕ್ಕಿಲ್ಲ. ಆದ್ರೆ ವಿಧಿವಿಜ್ಞಾನ ಪ್ರಯೋಗಾಲಯದ ಪರೀಕ್ಷೆಯಲ್ಲಿ ಸ್ಪಷ್ಟವಾದ ಮಾಹಿತಿಗಳು ಸಿಗಲಿದೆ. ಈಗ ಲಭಿಸುತ್ತಿರುವ ಮಾಹಿತಿಯ ಪ್ರಕಾರ ಮಾಹಿತಿಗಳ ಪ್ರಕಾರ ಒಬ್ಬ ವ್ಯಕ್ತಿಗಿಂತ ಅದಕ್ಕಿಂತ ಹೆಚ್ಚಿನ ವ್ಯಕ್ತಿಯ ಇದನ್ನು ಬರುವ ಕಂಡು ಬರುವ ಸಾಧ್ಯತೆ ಇದೆ ಎಂಬ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ.
ಶಿಬಿ, ಇದು ಇವತ್ತಿನ ಕಾರ್ಯಾಚರಣೆ ನೋಡಿದ್ರೆ ನಾವು ಮಂಗಳವಾರದಿಂದ ನೋಡ್ಕೊಂಡ್ ಬರ್ತಾ ಇದೀವಿ. ಗುರುವಾರ ಒಂದ್ ಕಡೆ ಸಿಕ್ತಲ್ಲ ಆರನೇ ಸ್ಥಳ, ಆ ಸ್ಥಳದಲ್ಲೂ ಸುಮಾರು ನಾಲ್ಕ್ ನಾಲ್ಕೂವರೆ ಹೊತ್ತಿಗೆ ಅದನ್ನ ಮುಗಿಸಿದ್ರು, ಉತ್ಖನನವನ್ನ ಮುಗಿಸಿದ್ರು. ಏಳನೇ ಪಾಯಿಂಟ್ ಹೋದ್ರೆ ಅವತ್ ಮುಗ್ಸಕ್ ಆಗತ್ತಾ ಇಲ್ವಾ ಅಂತ ಸ್ವಲ್ಪ ಸಮಯ ತಗೊಂಡ್ರು, ಹಾಗಾಗಿ ಅವತ್ ಅದನ್ನ ಡ್ರಾಪ್ ಮಾಡ್ಲಾಯ್ತು ಗುರುವಾರದ ವೇಳೆ. ಇವತ್ತು ಊಟದ ಬ್ರೇಕ್ ಅನ್ನು ತಗೊಂಡೆ ಸಂಜೆ ತನಕ ಹೋಗಿದ್ದಾರೆ ಅಂತಂದ್ರೆ ಯಾಕೆ ಅಂದ್ರೆ ಸ್ವಲ್ಪ ಕಷ್ಟ ಇದ್ದ ಪ್ರದೇಶ, ಮಳೆ ಕೂಡ ಕಡಿಮೆ ಇತ್ತು. ಹಾಗ್ ನೋಡಕ್ ಹೋದ್ರೆ ಒಂದ್ ಎರಡ್ ಸ್ಥಳನಾದ್ರೂ ಆಗ್ಬೇಕಾಗಿತ್ತು. ಇದನ್ನ ಹೇಗ್ ನೋಡ್ಬೋದು, ಹೆಚ್ಚು ಸಮಯ ಹೇಗ್ ವಿಶ್ಲೇಷಣೆ?
ಅಂದ್ರೆ ಇದು ದಟ್ಟ ಅರಣ್ಯದಲ್ಲಿ ಇದೆ ಮೇಡಮ್. ಅಂದ್ರೆ ನದಿ ಬದಿಯಲ್ಲಾದ್ರೆ ಸುಲಭದಲ್ಲಿ ಕಾರ್ಯಾಚರಣೆ ನಡೆಸಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿ ಹಿಟಾಚಿಯನ್ನು ಕೊಂಡೋಗಿರಲಿಲ್ಲ, ಕಾರ್ಮಿಕರೇ ಕೆಲಸ ಮಾಡ್ತಾ ಇದ್ರು, ನದಿ ಬದಿಯಲ್ಲಿ ಆಗಿರಲಿಲ್ಲ, ಅದು ದಟ್ಟ ಅರಣ್ಯದಲ್ಲಿತ್ತು. ಅಲ್ಲಿ ಕಾರ್ಯಾಚರಣೆ ತುಂಬಾ ಕಷ್ಟ ಇದೆ. ಅಧಿಕಾರಿಗಳಿಗೆ ನಡೆದಾಡುವುದು ಕೂಡ ಬಹಳ ಕಷ್ಟ ಇರುವಂತಹ ಪ್ರದೇಶ ಅದು. ಆದ್ದರಿಂದ ಅಲ್ಲಿ ತಡವಾಗಿರುವ ಸಾಧ್ಯತೆ ಇದೆ. ಅಲ್ಲದೆ ಸಿಕ್ಕಿದ ಪ್ರತಿ ವಸ್ತುವನ್ನು ಕೂಡ ಮಾಜರು ಮಾಡಬೇಕಾದ ಕಾರ್ಯ ಕೂಡ ಮಾಡಬೇಕು. ಇವತ್ತು ಬಕೆಟ್ಗಳಲ್ಲಿ ಮತ್ತೆ ಒಂದು ಇನ್ನೊಂದು ಪ್ಯಾಕ್ ಅನ್ನು ಕೂಡ ಇವತ್ತು ಮಾಡಿಕೊಂಡು ಬಂದಿದ್ದಾರೆ. ಇದು ಆ ದಟ್ಟ ಅರಣ್ಯ ಇರುವ ಕಾರಣದಿಂದಾಗಿ ತಡ ಆಗಿದೆ ಅಂತೇಳಿ ಕಾಣಿಸ್ತದೆ.
ಓಕೆ, ಈಗ ನಾಳೆ ಅದೇ ಸ್ಪಾಟ್ ಅಲ್ಲಿ ಕಂಟಿನ್ಯೂ ಮಾಡ್ತಾರ ಉತ್ಖನನ ಅಥವಾ ಬೇರೆ ಕಡೆಗೆ ಮತ್ತೆ ಹೋಗೋ, ಅಂದ್ರೆ ಅರಣ್ಯದಲ್ಲೇ ಬೇರೆ ಕಡೆಗೆ ಶಿಫ್ಟ್ ಆಗೋ ಚಾನ್ಸಸ್ ಇದೆ, ಈ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ?
ಲಭ್ಯ ಮಾಹಿತಿಯ ಪ್ರಕಾರ ಇವತ್ತು ಮಾಡಿದ ಸ್ಥಳದ ಅಗೆಯುವ ಕಾರ್ಯ ಸಂಪೂರ್ಣವಾಗಿ ಪೂರ್ಣಗೊಂಡು ಅದನ್ನು ಸಂಪೂರ್ಣವಾಗಿ ಪೂರ್ಣಗೊಳಿಸಿದ್ದಾರೆ. ಆದರೆ ನಾಳೆ ಹನ್ನೊಂದನೇ ಸ್ಥಳಕ್ಕೆ ಬರದೆ ಅಡವಿಯ ನಡುವೆ ಇರುವ ಬೇರೆ ಸ್ಥಳವನ್ನು ಈತ ಗುರುತಿಸಿದ್ದು ಅಲ್ಲಿ ಅಗೆಯುವ ಕಾರ್ಯ ನಡೆಯುವ ಸಾಧ್ಯತೆ ಹೆಚ್ಚಾಗಿದೆ. ಇದು SIT ಮೂಲಗಳಿಂದ ಬರುವಂತಹ ಮಾಹಿತಿ. ಇನ್ನು ಅಲ್ಲಿಯ ಕಾರ್ಯ ಮುಗಿಸಿದ ಬಳಿಕವಷ್ಟೇ ಹನ್ನೊಂದನೇ ಸ್ಥಳವನ್ನು ಅಗೆಯುವ ಕಾರ್ಯಕ್ಕೆ ಈ ತಂಡ ಮುಂದಾಗುವಂತೆ ಕಾಣಿಸ್ತಾ ಇದೆ.
ಓಕೆ, ಇನ್ನ ಅದ ಉತ್ಖನನ ಬಿಟ್ಟು ಪ್ಯಾರಲಲ್ ಆಗಿ ನಡೆಸ್ತಿರುವಂತ ತನಿಖೆ ಸಂದರ್ಭದಲ್ಲಿ ಈಗ ಒಂದ್ ಕಡೆಯಲ್ಲಿ ಅವ್ರ ಸಹಾಯವಾಣಿ ಆರಂಭ ಮಾಡಿದ್ರು, ಮತ್ತೆ ಇನ್ನೋರ್ವ ದೂರುದಾರ ಬಂದಿದ್ದ, ಆ ಪ್ರಕರಣ ಮತ್ತು ಆ ಬೆಳವಣಿಗೆ ಏನೇನಾಗಿದೆ, ಜೊತೆಗೆ ಪೊಲೀಸ್ ದೂರುಗಳು ಬೇರೆ ಏನಾದ್ರೂ ಬಂದಿದ್ಯಾ ಅಥವಾ ಸಹಾಯವಾಣಿಗೆ ಕರೆ ಬಂದಿದ್ಯಾ? ಮೊನ್ನೆ ಪತ್ತೆಯಾದಂತ ಅಸ್ಥಿ ಪಂಜರದ ಎಫ್ ಎಸ್ ಎಲ್ ವರದಿ ಈಗಾಗ್ಲೇ ಆಗೋಯ್ತು ಮೂರ್ನಾಲ್ಕು ದಿನ, ಪ್ರಾಥಮಿಕವಾಗಿ ಮಾಹಿತಿ ಸಿಕ್ಕಿರತ್ತೆ ಪೊಲೀಸ್ SIT ತಂಡಕ್ಕೆ. ಈ ಬಗ್ಗೆ ಏನಾದ್ರೂ ಮಾಹಿತಿಗಳಿದೆಯಾ ಶಿಬಿ?
ಈ ಬಗ್ಗೆ ಈವರೆಗೂ ಮಾಹಿತಿ ಬಂದಿಲ್ಲ. ಈ ಹೊಸ ದೂರುದಾರನಾಗಿ ಜಯಂತ್ ಟಿ ಎಂಬುವರು ಶನಿವಾರ SIT ಕಚೇರಿಗೆ ತೆರಳಿ ದೂರು ನೀಡಲಿಕ್ಕೆ ಹೋಗಿದ್ರು. ಆಗ SIT ತಂಡದವರು ಅವರನ್ನು ಸೋಮವಾರ ಬರುವಂತೆ ಸೂಚಿಸಿದ್ದರು. ಇಂದು ಬೆಳಿಗ್ಗೆ SIT ಕಚೇರಿಗೆ ಜಯಂತ್ ಹೋಗಿದ್ದು, ಜಯಂತ್ ಅನ್ನು ಈ ಬಗ್ಗೆ ಹೊಸ ದೂರನ್ನು Dharmasthala ಪೊಲೀಸ್ ಠಾಣೆಯಲ್ಲಿಯೇ ನೀಡುವಂತೆ ಸೂಚನೆ ನೀಡಿದ್ದಾರೆ. ಅಂದ್ರೆ SIT ಈತ ಹೂತು ಹಾಕಿರುವ ಮೃತದೇಹಗಳ ವಿಚಾರವಾಗಿ ಮಾತ್ರ ಈಗ ತನಿಖೆ ನಡೆಸ್ತಾ ಇದೆ. ಈತ ನೀಡಿರುವ ಈತ ನೀಡಿರುವ ಹೇಳಿಕೆಯಂತೆ ದಾಖಲಾಗಿರುವ ಪ್ರಕರಣದ ಹಿನ್ನೆಲೆಯಲ್ಲಿ SIT ತಂಡ ರಚನೆಯಾಗಿದೆ. ಆ ದೂರುಗಳನ್ನು ಮಾತ್ರ SIT ತಂಡ ನೋಡ್ಕೊಳ್ತಾ ಇದೆ. ಆದ್ದರಿಂದ ಈ ದೂರನ್ನು Dharmasthala ಪೊಲೀಸ್ ಠಾಣೆಗೆ ನೀಡುವಂತೆ ಅವನಿಗೆ ಸೂಚನೆ ನೀಡಲಾಗಿದ್ದು, ಜಯಂತ್ ಟಿ ಅವರು Dharmasthala ಪೊಲೀಸ್ ಠಾಣೆಗೆ ತೆರಳಿ ಈ ಬಗ್ಗೆ ಈಗ ಈಗಾಗಲೇ ದೂರನ್ನು ಕೊಟ್ಟಿದ್ದಾರೆ. ಆ ದೂರಿನಂತೆ ತನಿಖೆ ನಡೆಸುವುದಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅವರು ಈಗಾಗಲೇ ಸ್ಪಷ್ಟತೆಯನ್ನು ನೀಡಿದ್ದಾರೆ. ಜಯಂತ್ ಟಿ ಅವರು ನೀಡಿರುವ ದೂರಿನಂತೆ ಬೇರೆ ಪ್ಯಾರಲಲ್ ಆಗಿ ತನಿಖೆ ನಡೆಯಲಿದೆ.
ಅಲ್ಲ, ಅದನ್ನ SIT ಗೆ ವರ್ಗಾವಣೆ ಮಾಡ್ತಾರೆ. ಯಾಕಂದ್ರೆ SIT ಶುರು ಮಾಡಿದ ಸಂದರ್ಭದಲ್ಲಿ ಗೃಹ ಸಚಿವರು ಒಂದು ಹೇಳಿಕೆ ಕೊಟ್ಟಿದ್ರು, ಈ ಭಾಗದಲ್ಲಿ ಕಾಣೆಯಾದ ಮತ್ತು ಅನುಮಾನಾಸ್ಪದ ಎಲ್ಲಾ ಪ್ರಕರಣಗಳನ್ನು ಇದೇ ವ್ಯಾಪ್ತಿಗೆ, SIT ವ್ಯಾಪ್ತಿಗೆ, ಸೌಜನ್ಯ ಪ್ರಕರಣ ಹೊರತುಪಡಿಸಿ ಉಳಿದೆಲ್ಲವೂ ಈ ವ್ಯಾಪ್ತಿಗೆ ಬರುತ್ತೆ ಅಂತ. ಹಾಗಿರುವಾಗ ಅದಕ್ಕೆ ಸಂಬಂಧಪಟ್ಟಂತೆಯೇ ಒಂದು ವಿದ್ಯಾರ್ಥಿನಿ ಶವವನ್ನ ಪೊಲೀಸ್ ಅಧಿಕಾರಿ ಹೂತ್ ಹಾಕಿದ್ದನ್ನ ನೋಡಿದೀನಿ ಅಂತ ಅದಕ್ಕೆ ಪೂರಕವಾಗಿ ಬಂದಾಗ ಅದನ್ನ ಯಾಕೆ ಇದ್ರಲ್ಲಿ ಆಡ್ ಮಾಡ್ಕೊಳ್ತಾ ಇಲ್ಲ, ಸಪರೇಟ್ ಆಗಿ ಯಾಕೆ ಇಟ್ಟಿದ್ದಾರೆ ಶಿಬಿ?
ಅಂದ್ರೆ ಜಯಂತ್ ಟಿ ಅವರು ಹೇಳಿಕೆ ಈ, ಈ ಪ್ರಕರಣದಲ್ಲಿ ಯಾರು ಸಾಕ್ಷಿ ದೂರುದಾರ ಇದ್ದಾನೆ ಆತ ನೀಡುವ ಹೇಳಿಕೆಯೇ ಮುಖ್ಯ ಆಗಿರ್ತದೆ. ಆತ ತೋರಿಸುವ ಸ್ಥಳದಲ್ಲಿ ಅಗೆದು ಪರಿಶೀಲನೆ ನಡೆಸಲಾಗ್ತದೆ. ಅದರ ಬಳಿಕವಷ್ಟೇ ಇದರ ಇನ್ನೊಂದು ಪ್ರಕರಣದ ಬಗ್ಗೆ, ಇನ್ನೊಬ್ಬರು ದೂರುದಾರನ ಬಗ್ಗೆ ಮಾಹಿತಿಯನ್ನು SIT ತಂಡ ಪಡ್ಕೊಳ್ತಾ ಇದೆ ಎಲ್ಲರಿಂದಲೂ. ಯಾವುದೇ ನಾಪತ್ತೆ ಪ್ರಕರಣ ಇದ್ರೆ ಅಥವಾ ಇಲ್ಲಿ ಯಾವ್ದಾದ್ರು Dharmasthala ಕ್ಕೆ ಬಂದು ನಾಪತ್ತೆಯಾಗಿರುವಂತದ್ದು ಅಂತಹ ಯಾವುದೇ ಪ್ರಕರಣ ಇದ್ರೆ ಅದರ ಮಾಹಿತಿಯನ್ನು ಪಡ್ಕೊಳ್ತಾ ಇದೆ. ಇದು ಜಯಂತ್ ಟಿ ಹೇಳಿರುವಂತದ್ದು ಇನ್ನೊಂದು ಮೃತದೇಹವನ್ನು ಊತು ಹಾಕಿರುವುದನ್ನು ತಾನು ನೋಡಿದ್ದೇನೆ ಅಂತ ಹೇಳಿದಾಗಿ ಹೇಳಿಕೆ ನೀಡಿದ್ದಾರೆ. ಈ ಮೃತದೇಹವನ್ನು ಊತು ಹಾಕಿದ್ದು ಯಾರು ಎಂಬುದು ಕೂಡ ಗೊತ್ತಿಲ್ಲ. ಅದರಲ್ಲಿ ಇದೇ ವ್ಯಕ್ತಿ ಊತು ಹಾಕಿದಾನ ಅಥವಾ ಇನ್ನಾರಾದ್ರೂ ಊತು ಹಾಕಿದ್ದಾರೆ ಎಂಬುದು ಗೊತ್ತಿಲ್ಲ. ಆದ್ದರಿಂದ ಈ ಪ್ರಕರಣದ ವ್ಯಾಪ್ತಿಗೆ ಅದು ಬರ್ತದಾ ಎಂಬುದನ್ನು ಕೂಡ SIT ತಂಡ ಮುಂದೆ ಪರಿಶೀಲನೆ ನಡೆಸಿ ತೀರ್ಮಾನ ತಗೊಳ್ಬಹುದು ಅಂತ ನನಗೆ ಅನಿಸ್ತಾ ಇದೆ. ಈಗ ಪ್ರಾಥಮಿಕವಾಗಿ ಈ ದೂರನ್ನು Dharmasthala ಪೊಲೀಸ್ ಠಾಣೆಯಲ್ಲಿ ಸ್ವೀಕರಿಸಿದ್ದಾರೆ. ಅದನ್ನು ಪರಿಶೀಲಿಸಿ ಅದರ ಮುಂದಿನ ಕ್ರಮಕ್ಕೆ SIT ಗೆ ವರ್ಗಾಯಿಸುವ ಅವಕಾಶವೂ ಇದೆ.
ಓಕೆ, ಕಾರ್ಯಾಚರಣೆದ ಗೌಪ್ಯತೆಯನ್ನ ಕಾಯ್ದುಕೊಳ್ತಾ ಇದ್ದಾರೆ SIT ತಂಡ. ಈ ನಡುವೆ ಅದೇ ತಂಡದ ವ್ಯಕ್ತಿಯೊಬ್ಬ, ಇನ್ಸ್ಪೆಕ್ಟರ್ ಒಬ್ಬ ದೂರುದಾರನಿಗೆ ಬೆದರಿಕೆ ಹಾಕಿದ್ದಾನೆ ಅಂತ ದೂರುದಾರನ ಬಲ್ಲವರು ಮತ್ತು ಆತನನ್ನ ಬೆಂಬಲಿಸೋರು ಕೆಲವರು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ಏನಾದ್ರೂ SIT ಕ್ರಮ ತೆಗೆದುಕೊಂಡಿದ್ಯಾ? ಮತ್ತು ಗೌಪ್ಯತೆ, ಫೋನ್ ತಗೊಂಡು ಹೋಗೋದಿರ್ಬೋದು ಅಥವಾ ಪರದೆ ಕಟ್ಟೋದು, ನಿರ್ಬಂಧ, ಈ ತರದ್ ಏನೆಲ್ಲ ನಡೀತಾ ಇದೆ ಶಿಬಿ?
ಸಂಪೂರ್ಣವಾಗಿ SIT ತಂಡ ಗೌಪ್ಯತೆಯನ್ನು ಕಾಪಾಡ್ತಾ ಇದೆ. ಕೆಲಸ ಮಾಡುವವರು ಯಾರು ಕೂಡ ಮೊಬೈಲ್ ಅನ್ನು ಯೂಸ್ ಮಾಡ್ ಮಾಡ್ಲಿಕ್ಕೆ ಅವಕಾಶವನ್ನು ನೀಡ್ತಾ ಇಲ್ಲ. ಅಲ್ಲಿ ಕಾರ್ಮಿಕರು ಯಾರು ಮೊಬೈಲ್ ಅನ್ನು ಕೊಂಡೋಗ್ಲಿಕ್ಕೆ ಅವಕಾಶವನ್ನು ನೀಡ್ತಾ ಇಲ್ಲ. ಸಂಪೂರ್ಣವಾಗಿ ಗೌಪ್ಯತೆಯಿಂದಲೇ ಅವರು ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇದೊಂದು ಇವತ್ತು ನಿನ್ನೆ ನಡೆದ ಘಟನೆಯ ಬಗ್ಗೆ ನಡೆಯುವ ತನಿಖೆ ಅಲ್ಲ, ಇದು ದಶಕಗಳ ಹಿಂದೆ ನಡೆದಿರುವ ಘಟನೆಯ ಬಗ್ಗೆ ನಡೆಯುವ ತನಿಖೆಯಾಗಿರುವುದರಿಂದ ತುಂಬಾ ಎಚ್ಚರಿಕೆಯನ್ನು SIT ತಂಡ ವಹಿಸ್ತಾ ಇದೆ. ಇದರ ಬಗ್ಗೆ ಹರಡುವ ವದಂತಿಗಳು ಕೂಡ ಮುಖ್ಯ ಆಗ್ತಾ ಇದೆ. ಬೇರೆ ಬೇರೆ ವದಂತಿಗಳು ಬೇರೆ ಬೇರೆ ಸಾಮಾಜಿಕ ಜಾಲತಾಣಗಳ ಮೂಲಕ ಹರಡುವ ಸಾಧ್ಯತೆ ಇರುವುದರಿಂದ SIT ತಂಡ ತುಂಬಾ ಜಾಗೃತೆಯನ್ನು ವಹಿಸಿಕೊಂಡು ಈ ಕಾರ್ಯವನ್ನು ಮಾಡ್ತಾ ಇದೆ. ಯಾವುದೇ ವಿಡಿಯೋಗಳು, ಫೋಟೋಗಳು ಹೊರಗಡೆ ಬರದಂತೆ ತುಂಬಾ ಎಚ್ಚರಿಕೆಯನ್ನು ವಹಿಸಲಾಗ್ತಾ ಇದೆ. ಹೋಗ್ತಿರುವ ಎಲ್ಲ ಅಧಿಕಾರಿಗಳಿಗೂ ಸ್ಪಷ್ಟವಾದ ಸೂಚನೆಯನ್ನು SIT ತಂಡದ ಮುಖಂಡರುಗಳು ಈಗಾಗಲೇ ನೀಡಿದ್ದಾರೆ. ಅದನ್ನು ಅವರು ಪಾಲಿಸ್ತಾನು ಬರ್ತಾ ಇದ್ದಾರೆ. ಈ ಮಧ್ಯದಲ್ಲಿ ಪೊಲೀಸ್ ಅಧಿಕಾರಿಯೊಬ್ಬ ಈ ರೀತಿ ವರ್ತಿಸ್ತಾನೆ ಎಂಬ ದೂರು ಕೇಳಿ ಬಂದ ಹಿನ್ನೆಲೆಯಲ್ಲಿ ಆ ಬಳಿಕ ಈ ಅಧಿಕಾರಿಯನ್ನು SIT ತಂಡ ತಂಡದ ಜೊತೆಗೆ Dharmasthala ಕ್ಕೆ ಆಗಮಿಸುವಾಗ ಈ ಅಧಿಕಾರಿ ಕಂಡು ಬರಲಿಲ್ಲ. ಕಳೆದ ಇವತ್ತು ಆಗಮಿಸುವಾಗಲೂ ಆ ಅಧಿಕಾರಿ ಕಂಡು ಬರಲಿಲ್ಲ. ಆದ್ದರಿಂದ SIT ತಂಡ ಇನ್ನಷ್ಟು ಹೆಚ್ಚಿನ ಜಾಗೃತಿಯನ್ನು ವಹಿಸಿಕೊಂಡಿದೆ ಅಂತ ಕಾಣ್ತಾ ಇದೆ.
ಓಕೆ, ಈಗ ಪೌರ ಕಾರ್ಮಿಕರೆಲ್ಲ ಕೆಲಸ ಮುಗಿದ ನಂತರ ಅವರವರ ನಿವಾಸಕ್ಕೆ ತೆರಳ್ತಾ ಇದ್ದಾರಾ ಅಥವಾ ಅವರಿಗೆ ಉಳ್ಕೊಳ್ಳೋದಕ್ಕೆ ಏನಾದ್ರೂ SIT ನೇ ವ್ಯವಸ್ಥೆ, ಅಂದ್ರೆ ಈ ಉತ್ಖನನ ಮುಗಿಯೋ ತನಕ ವ್ಯವಸ್ಥೆ ಮಾಡ್ಕೊಡ್ತಾ ಇದೆಯಾ? ಆ ಮತ್ತು ಈ ದೂರುದಾರ ಯಾರಿದ್ದ ವ್ಯಕ್ತಿ ಇದ್ದಾರೆ, ಆತ ಎಲ್ಲ ಪ್ರೊಸೀಜರ್, ಆ ದಿನದ ಪ್ರೊಸೀಜರ್ ಮುಗಿದ ನಂತರ ವಕೀಲರ ಜೊತೆನೆ ಕಳ್ಸ್ಕೊಡ್ತಾ ಇದ್ದಾರಾ ಹೇಗೆ ಶಿಬಿ?
ಕಾರ್ಮಿಕರು ಮನೆಗಳಿಗೆ ಹಿಂತಿರುಗ್ತಾ ಇದ್ದಾರೆ. ಅಂದ್ರೆ ಹೊರಗಡೆಯಿಂದ ಕಾರ್ಮಿಕರನ್ನು ಕರ್ಕೊಂಡು ಬಂದಿರುವಂತದ್ದು, ಅವರು ಅವರ ಬಂದ ವಾಹನದಲ್ಲಿ ಅವರು ಹಿಂದೆ ಹೋಗ್ತಾ ಇದ್ದಾರೆ. ದೂ ಸಾಕ್ಷಿ ದೂರುದಾರ ಪ್ರತಿದಿನ SIT ಕಚೇರಿಗೆ ಬಂದು ಅಲ್ಲಿಂದ SIT ಕಚೇರಿಗೆ ಸಾಕ್ಷಿ ದೂರುದಾರರನ್ನು ತಂದು ಒಪ್ಪಿಸುವ ಕಾರ್ಯವನ್ನು ವಕೀಲರುಗಳು ಮಾಡ್ತಾ ಇದ್ದಾರೆ. ಅದಾದ ಬಳಿಕ ಸಂಜೆ ಎಲ್ಲ ಕಾರ್ಯಾಚರಣೆ ಮುಗಿದ ಬಳಿಕ ಆತನನ್ನು ವಕೀಲರುಗಳ ಜೊತೆಗೆ ಕಳಿಸುವ ಕಾರ್ಯವನ್ನು SIT ತಂಡ ಮಾಡ್ತಾ ಇದೆ. ಇದೇ ಮುಂದುವರಿತಾ ಇದೆ ನಿರಂತರವಾಗಿ.
ಸುಜಾತಾ ಭಟ್ ಅವರ ಮಗಳು ಕಾಣೆಯಾದ ಪ್ರಕರಣದಲ್ಲಿ ಏನಾದ್ರೂ ಬೇರೆ ಡೆವಲಪ್ಮೆಂಟ್ ಆಗಿದೆಯಾ? ಅವ್ರ ವಕೀಲರಿಂದ ಏನಾದ್ರೂ ಸ್ಟೇಟ್ಮೆಂಟ್ ಬಂದಿದೆಯಾ ಶಿಬಿ ಇಲ್ಲಿ ತನಕ?
ಇಲ್ಲ, ಈ ಬಗ್ಗೆ ಯಾವುದೇ ಸ್ಟೇಟ್ಮೆಂಟ್ಗಳು ಈವರೆಗೂ ಬಂದಿಲ್ಲ. ಈ ಪ್ರಕರಣ ತುಂಬಾ ಕುತೂಹಲ ಇರುವಂತಹ ಒಂದು ಪ್ರಕರಣ ಆಗಿದೆ. ಇದರ ಬಗ್ಗೆ ಅವರ ವಕೀಲರುಗಳು ತುಂಬಾ ಹಲವಾರು ಸ್ಟೇಟ್ಮೆಂಟ್ ಅನ್ನು ನೀಡಿದ್ರು. ಆದ್ರೆ ಅಸ್ಥಿ ಪಂಜರಗಳು ಲಭಿಸ್ತಾ ಹೋದ ಹಾಗೆ ಈ ಪ್ರಕರಣಕ್ಕೆ ಹೆಚ್ಚು ಮಹತ್ವ ಬರ್ತದೆ. ಡಿ ಎನ್ ಎ ಪರೀಕ್ಷೆ ಸಂದರ್ಭದಲ್ಲಿ ಕೂಡ ಈ ಪ್ರಕರಣಕ್ಕೆ ಹೆಚ್ಚು ಮಹತ್ವ ಬರುತ್ತದೆ ಎನ್ನಲಾಗ್ತಾ ಇದೆ. ಆದ್ದರಿಂದ ಈ ಕಾರ್ಯಾಚರಣೆ ಮುಗಿದ ಬಳಿಕವಷ್ಟೇ ಈ ಪ್ರಕರಣ, ಈ ಸುಜಾತಾ ಭಟ್ ಮಗಳು ನಾಪತ್ತೆ ಪ್ರಕರಣಕ್ಕೆ ಮಹತ್ವ ಬರುವ ಸಾಧ್ಯತೆ ಇದೆ.
ಅಲ್ಲ, ಮಹತ್ವ ಬರ್ತಿದೆ ನಿಜ, ಆದ್ರೆ ಅಟ್ the same time ಸ್ವಲ್ಪ ನಿಗೂಢವೂ ಆಗ್ತಿದೆ. ಆತ ಸ್ಥಳವನ್ನ ಬದಲಿಸಿ ಇದ್ದಕ್ಕಿದ್ದಂತೆ ಬೇರೆ ಕಡೆ ಕರ್ಕೊಂಡು ಹೋಗೋದು, ಅಲ್ಲಿ ಕಳೆಬರ ಸಿಗೋದು, ಯಾವ ಮಾಹಿತಿನೂ ಯಾರಿಗೂ ಸಿಕ್ಕದೇ ಇಲ್ಲ. SIT ಕೂಡ ಯಾವುದೇ ಒಂದು ವಿಚಾರವನ್ನ ಬಿಟ್ಕೊಡ್ತಾ ಇಲ್ಲ. ಗೌಪ್ಯತೆ ಜೊತೆಗೆ ಹೆಚ್ಚಾಗ್ತಾ ಇದೆ ಈ ಪ್ರಕರಣದಲ್ಲಿ.
ಒಟ್ಟಾಗಿ ಗಮನಿಸಿದ್ರೆ ತುಂಬಾ ನಿಗೂಢತೆ ಹೆಚ್ಚಾಗ್ತಾ ಇದೆ. ನಿನ್ನೆವರೆಗೂ ನಡೀತಾ ಇದ್ದದ್ದು ನಮ್ಗೆ ಬಹಳ ಒಂದು ನೂರು ಮೀಟರ್ ಇನ್ನೂರು ಮೀಟರ್ ಹತ್ತಿರದಿಂದ ಕಾಣ್ತಿತ್ತು. ರಸ್ತೆ ಆಚೆ ಬದಿಯಲ್ಲಿ ನಡೀತಿತ್ತು, ಒಂದು ಹತ್ತಿರದಲ್ಲಿ ಕಾಣಿಸ್ ಕಾಣಿಸ್ತಾ ಇತ್ತು. ಅಲ್ಲಿ ನಮ್ಗೆ ಏನ್ ನಡೀತಾ ಇದೆ ಎಂಬುದನ್ನು ತಿಳ್ಕೊಳ್ಬಹುದಾಗಿತ್ತು. ಆದ್ರೆ ಇವತ್ತು ಇನ್ನೂರು ಮೀಟರ್ ಅಷ್ಟು ದೂರದಲ್ಲಿ ಹೋಗಿದೆ, ನೂರು ಮೀಟರ್ ಇನ್ನೂರು ಮೀಟರ್ ದೂರದಲ್ಲಿ ಹೋಗಿದೆ. ಯಾವುದನ್ನು ಯಾವುದೇ ಸ್ಪಷ್ಟತೆ ಸಿಗುದಿಲ್ಲ, ಯಾವುದೇ ಮಾಹಿತಿಯು ಸಿಗುದಿಲ್ಲ, ಯಾವುದೇ ಅಧಿಕಾರಿಗಳು ಮಾತಾಡ್ಲಿಕ್ಕೆ ಇಚ್ಛಿಸುವುದಿಲ್ಲ ಮತ್ತು ಮಾತನಾಡುವ ಅವಕಾಶ ಕೂಡ ಯಾವುದೇ ಅಧಿಕಾರಿಗಳಿಗಿಲ್ಲ. ಈ ಹಿನ್ನೆಲೆಯಲ್ಲಿ ಒಟ್ಟು ಪ್ರಕರಣದ ಬಗ್ಗೆ ನಿಗೂಢತೆ ದಿನ ಕಳೆದಾಗೆ ಹೆಚ್ಚಾಗ್ತಾ ಇದೆ. ಹೊಸ ಸ್ಥಳದಲ್ಲಿ ಕಳೇಬರ ದೊರೆತಿರುವುದಂತೂ ಹೊಸ ಬೆಳವಣಿಗೆಗೆ ಸಾಕ್ಷಿಯಾಗಿದೆ ಇವತ್ತು. ಅದು ಇನ್ನಷ್ಟು ನಿಗೂಢತೆಯನ್ನು ಹೆಚ್ಚಿಸಿದೆ. ಯಾಕಂದ್ರೆ ಅರಣ್ಯದ ಒಳಗೆ ಬೇರೆ ಏನೋ ಇದೆ ಎಂಬ ಭಾವನೆ ಹೊರಗಡೆ ಹರಡ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಇಲ್ಲಿ ಗುರುತಿಸಿದ ಸ್ಥಳ ಅಲ್ಲ, ಇನ್ನೂ ಇದೆ ಎಂಬ ಹೊಸ, ಅಂದ್ರೆ ಹದಿಮೂರು ಸ್ಥಳ ಇತ್ತು, ಅದು ಮುಗ್ದ ಬಳಿಕ ಮತ್ತೆ ನೋಡುವ ಅಂತ ಹೇಳುವ ಸ್ಥಿತಿ ಇತ್ತು. ಈಗ ಹದಿಮೂರಲ್ಲ, ಇನ್ನು ಹೊಸ ಸ್ಥಳ ಬಂದಿದೆ. ಈಗ ನಾಳೆ ಇನ್ನೊಂದು ಹೊಸ ಸ್ಥಳ ಬರ್ತದೆ ಅಂತ ಹೇಳಲಾಗ್ತಾ ಇದೆ. ಇದು ಈ ಒಟ್ಟು ಪ್ರಕರಣದ ಬಗ್ಗೆ ಹೊಸ ಹೊಸ ವಿಚಾರಗಳು ಹೊರ ಬರ್ತಾ ಇದೆ ದಿನ ಹೋದ ಹಾಗೆ. ಮತ್ತೆ ಇದರ ಬಗ್ಗೆ ಒಟ್ಟು ನಿಗೂಢತೆ ಕೂಡ ಹೆಚ್ಚಾಗ್ತಾನೆ ಹೋಗ್ತಾ ಇದೆ.
ಶಿವ, ಈಗ Dharmasthala ವ್ಯಾಪ್ತಿಯಲ್ಲಿ ಸ್ಮಶಾನ ಆಗೋದಕ್ಕಿಂತ ಮುಂಚೆ ಹೂತ್ ಹಾಕ್ತಿದ್ರು ಅನಾಥ ಶವಗಳನ್ನ ಅಂತ ಹೇಳಿದಾರಲ್ಲ ಅಲ್ಲಿನ ಸಮಿತಿಯ ಮಾಜಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು ಎಲ್ಲರೂ, ಆ ಪ್ರದೇಶನ ಇದು. ಈ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ ಶಿವಿ?
ಅವರು ಹೇಳಿಕೆ ನೀಡಿರುವಂತದ್ದು ಸ್ಮಶಾನ ಆಗುವ ಮೊದಲು ನಡೆದಿದೆ. ಮತ್ತೆ ಇನ್ನೊಂದು ಹೇಳಿಕೆ ಇರುವಂತದ್ದು ಗಮನಿಸಬೇಕಾದ ಏನಂದ್ರೆ, ತುಂಬಾ ಕೊಳೆತು ಹೋದ ಮೃತದೇಹಗಳನ್ನು ಸ್ಥಳದಲ್ಲಿಯೇ ಅದನ್ನು ಕೊಂಡೋಗ್ಲಿಕ್ಕೆ ಸಾಧ್ಯ ಇಲ್ಲದ ಮೃತದೇಹಗಳನ್ನು ಅಲ್ಲಿಯೇ ಪೋಸ್ಟ್ ಮಾರ್ಟಮ್ ಮಾಡಿ ಅಲ್ಲಿಯೇ ಹೂತು ಹಾಕಲಾಗಿದೆ ಎಂಬ ರೀತಿಯಲ್ಲಿ ಹೇಳಿಕೆಗಳು ಹೊರಬರ್ತಾ ಇದೆ. ಆದ್ದರಿಂದ ಇದು ಯಾವುದು ಅಂತ ಹೇಳುವುದೆಲ್ಲ ಗೊತ್ತಾಗ್ಬೇಕಾದ್ರೆ ಅದರ ವಿಧಿವಿಜ್ಞಾನ ಪ್ರಯೋಗಾಲಯದಲ್ಲಿ ಪರೀಕ್ಷೆ ನಡೆದು ಯಾವ ವರ್ಷ ನಡೆದಿದೆ ಎಂಬುದನ್ನು ಕಂಡುಹಿಡಿಬೇಕು. ಅದಕ್ಕೆ ಟಾಲಿ ಆಗುವಂತಹ ಪ್ರಕರಣ ಇಲ್ಲಿ ಎಫ್ I R ಆಗಿದೆ ಎಂಬುದನ್ನು ನೋಡಬೇಕು. ಇದು ಅಷ್ಟು ಸುಲಭದಲ್ಲಿ ನಾವು ಇದಕ್ಕೆ ಒಂದು ತೀರ್ಮಾನ ಕೊಡ್ಲಿಕ್ಕೆ ಆಗುವಂತಹ ಪ್ರಕರಣ ಈ ಈಗ ನಡೀತಾ ಇರುವಂತಹ ತನಿಖೆಯ ಪ್ರಕರಣ ಅಲ್ಲ. ಇದು ಒಂದೆರಡು ದಿನದಲ್ಲಿ ಯಾವುದೇ ಇದರ ಫಲಿತಾಂಶ ಕೂಡ ಹೊರಬರುವುದಿಲ್ಲ ಎಂಬುದು ಸ್ಪಷ್ಟ. ಯಾಕಂದ್ರೆ ಇದರಲ್ಲಿ Dharmasthala ಸ್ನಾನಘಟ್ಟದ ಸಮೀಪ ಹತ್ತಾರು ಅನಾಥ ಶವಗಳು ಸಿಕ್ಕಿರುವ ಬಗ್ಗೆ ಎಫ್ಐಆರ್ ಈಗಾಗಲೇ ದಾಖಲಾಗಿದೆ. ಕಳೆದ ಹತ್ತು ವರ್ಷದಲ್ಲಿ ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಹದಿಮೂರರವರೆಗಿನ ದಾಖಲೆಗಳನ್ನು ನಾವು ಪರಿಶೀಲಿಸಿದರೆ ಹಲವಾರು ಅನಾಥ ಶವಗಳು ಈ ಸ್ಥಳದಲ್ಲಿ ಪತ್ತೆಯಾಗಿರುವ ಬಗ್ಗೆ belthangady ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಈ ಎಫ್ಐಆರ್ ನ ಬಗ್ಗೆ ಮಾಹಿತಿ ಹಕ್ಕಲ್ಲಿ ಪಡೆದುಕೊಂಡ ದಾಖಲೆಗಳು ಕೂಡ ಬಹಿರಂಗವಾಗಿದೆ. ಈ ಹಿನ್ನೆಲೆಯಲ್ಲಿ ನೋಡುವಾಗ ಈ ಎಷ್ಟು ಹೆಣಗಳನ್ನು ಎಲ್ಲಿ ಹೂತು ಹಾಕಿದ್ದಾರೆ ಎಂಬ ಬಗ್ಗೆ ಗ್ರಾಮ ಪಂಚಾಯತ್ನ ಹತ್ರ ಮಾಹಿತಿ ಇದೆ. ಗ್ರಾಮ ಪಂಚಾಯತಿನಿಂದ ಈ ಮಾಹಿತಿಯನ್ನು ಈಗಾಗಲೇ SIT ತಂಡ ಪಡ್ಕೊಂಡಿದ್ದಾರೆ.
ಅಲ್ಲ, ಅಲ್ಲೂ ಕೂಡ ಅಧೀಕ್ಷಕರ ಆದೇಶದ ಮೇರೆಗೆ ನಾಶಪಡಿಸಲಾಗಿದೆ ಅನ್ನೋ ಮಾಹಿತಿ ಸಿಕ್ಕಿದೆ ಆರ್ ಟಿ ಐಲಿ ಅಂತ ಹೇಳ್ತಾ ಇದಾರಲ್ಲ ಶಿವಿ.
ಇದೆಲ್ಲವನ್ನು ಟಾಲಿ ಮಾಡಿ ಇದು ಅದು ಯಾವುದಂದ್ರೆ belthangady ಪೊಲೀಸ್ ಠಾಣೆಯಲ್ಲಿ ಹಲವು ಕಡತಗಳನ್ನು ನಾಶಗೊಳಿಸಲಾಗಿದೆ ಎಂಬುದರ ಬಗ್ಗೆ ಮಾಹಿತಿ ಲಾಗ್ತದೆ ಬರುವಂತದ್ದು. ಜಯಂತ್ ಟಿ ಅವರು ಮಾಹಿತಿ ಹಕ್ಕಲ್ಲಿ ಕೇಳಿದಾಗ ಅಲ್ಲಿ ಹಲವು ದಾಖಲೆಗಳು ಇಲ್ಲ ಎಂಬುದನ್ನು ಅದನ್ನು ನಾಶಪಡಿಸಲಾಗಿದೆ ಅಂತ ದಾಖಲೆಯನ್ನು ಜಯಂತ್ ಟಿ ಅವರಿಗೆ ನೀಡಿದ್ದಾರೆ.
ಹ್ಮ್
ಆದ್ರೆ ಗ್ರಾಮ ಪಂಚಾಯತ್ನಲ್ಲಿದ್ದ ದಾಖಲೆಗಳೆಲ್ಲವನ್ನು ಈಗಾಗಲೇ SIT ತಂಡ ಪಡ್ಕೊಂಡಿದ್ದಾರೆ. ಮತ್ತೆ ಇನ್ನೊಂದು ಗಮನಿಸಬೇಕಾದ ವಿಚಾರ ಅಂದ್ರೆ ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗಿನ ಎಲ್ಲ ದಾಖಲೆಗಳು ಇ ಡಿ ಆರ್ ದಾಖಲೆಗಳು, ಅಸಹಜ ಸಾವಿನ ಸಂಪೂರ್ಣವಾದ Dharmasthala ಮತ್ತು ಉಜಿರೆ ಗ್ರಾಮದ ಇಂತಹ ಘಟನೆಗಳ ಸಂಪೂರ್ಣ ದಾಖಲೆಯನ್ನು ಈ ಹಿಂದೆಯೇ ಮಾಹಿತಿ ಹಕ್ಕಿನಲ್ಲಿ ಪಡೆದುಕೊಂಡು ಅದನ್ನು ಬಹಿರಂಗಗೊಳಿಸಿದರು.
ಹ್ಮ್ ಸರಿ,
ನಾಗರಿಕ ಸೇವಾ ಟ್ರಸ್ಟ್ನವರು ಈ ಮಾಹಿತಿಯನ್ನು ಪಡ್ಕೊಂಡು ಬಹಿರಂಗಗೊಳಿಸಿದ್ರು. ಅದು ಈಗಲೂ ಇದೆ. ಅದರಲ್ಲಿ Dharmasthala ಸ್ನಾನಘಟ್ಟದ ಸಮೀಪ ಹಲವಾರು ಅನಾಥ ಶವಗಳು ಪತ್ತೆಯಾಗಿರುವ ದಾಖಲೆ ಇದೆ. ಆದ್ರೆ ಆ ಮೃತದೇಹಗಳನ್ನು ಎಲ್ಲಿ ಹೂತಿದ್ದಾರೆ ಎಂಬುದು ಈಗ ಮುಖ್ಯ ಆಗ್ತದೆ. ಆ ದಾಖಲೆ ಪಂಚಾಯತ್ನಲ್ಲಿದೆ, ಅದನ್ನು ಪಡ್ಕೊಂಡಿದ್ದೇವೆ ಅಂತ SIT ಅವರು ಹೇಳ್ತಿದ್ದಾರೆ. ಇದೆಲ್ಲವೂ ಟಾಲಿ ಆಗ್ಬೇಕಾದ ಅಗತ್ಯ ಇದೆ. ಟಾಲಿ ಆಗದಿದ್ದಲ್ಲಿ ಇದು ಹೊಸ ತಿರುವನ್ನು ಪಡ್ಕೊಳ್ತದೆ.
ಓಕೆ, ಕರೆಕ್ಟ್ ಕರೆಕ್ಟ್ ಧನ್ಯವಾದ ಶಿಬಿ, ಇವತ್ತಿನ ಎಲ್ಲ ಬೆಳವಣಿಗೆಯನ್ನ ನಮ್ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಕ್ಕೆ ನಮಸ್ಕಾರ.